ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರೋಗ ಅಂತ ಹೇಳ್ಬಿಟ್ಟು ನಾವು Marscareindia Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಭೀಮನಳ್ಳಿ ಗ್ರಾಮ ಚಂದ್ರಯ್ಯ ಅವರ ಪ್ಲಾಟಿಗೆ ಬಂದಿವಿ. ಅವ್ರಿಗೆ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ವಿ. ಅದ್ರ ಬಗ್ಗೆ ಅನ್- ಅವ್ರ ಅನಿಸಿಕೆ ಏನಿದೆ ಅಂತಂದು ಹೇಳ್ಬಿಟ್ಟು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಚಂದ್ರೇಗೌಡ, ಭೀಮನಹಳ್ಳಿ.
ಸರ್ ನಿಮ್ಮೂರು? ಸರ್ ನಿಮ್ದು ಎಷ್ಟು ಎಕರೆ ಇದೆ ಸರ್?
ಇಪ್ಪತ್ತು ಎಕರೆ.
ಇಪ್ಪತ್ತು ಎಕರೆನಾ?
ಹ್ಞೂ,
ಈ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ಬಳಸಿದ್ರಲ್ಲ, ಅದ್ರ ಬಗ್ಗೆ ಏನ್ ಅಭಿಪ್ರಾಯ ನಿಮ್ದು?
ಚಲೋ ಅದ್ರಿ, ಚಲೋ ಅದ್ರಿ, ಚಲೋ ಅದ್ರಿ. ಒಂದು ಲೀಟ್ರ್ ಅದು ಒಂದು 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 ಚೀಲ ಯೂರಿಯಾ ರೀ.
ಇವ್ರನಾ?
ಹ್ಞೂ,
ಅಂದ್ರ ಎಷ್ಟು ಎಕರೆ? ಇಪ್ಪತ್ತು ಎಕರೆಗೆ ಬಳಸಿದೀರ.
ಹಾಂ, ಇಪ್ಪತ್ತು ಎಕರೆ ಬೆಳೆಸಿ
ಆ, ಖರ್ಚೆಲ್ಲ ಹೆಂಗ ಸರ್? ಖರ್ಚಲ್ಲಿ ನಿಮ್ಗೆ ಬರುತ್ತೆ?
ಭಾಳ ಕಮ್ಮಿ ಆಗ್ತದೆ ಅದ್ರಲ್ಲಿಂತ.
ಹಾ ಹಾ ಫಸ್ಟಿಗೆಲ್ಲ ಯೂಸ್ ಮಾಡ್ತಿರಲ್ಲ ಗೊಬ್ಬರದಿಂದ ಎಷ್ಟ ಖರ್ಚಾಗ್ತದೆ ನಿಮ್ದು ಎಕರೆಗೆ?
ಮೊದಲು ಇಪ್ಪತ್ತೈದರಲ್ಲಿಂತ ಮೂವತ್ತು ಸಾವಿರ ಬರ್ತೈತೆ ರೀ ಮೊದಲು ಫಸ್ಟ್.
ಎಕರೆಗೆ ಇವಾಗ ಎಷ್ಟು ಬರ್ತದೆ?
ಈಗ ಕಮ್ಮಿ ರೀ, ಕಮ್ಮಿ ಆಗ್ಯದ.
ಹಾ ಹಾ ಅಂದ್ರೆ ಇಳುವರಿ ಯಾವ ತರ ಅನ್ಸುತ್ತೆ ಸರ್ ನಿಮಗೆ?
ಇಳುವರಿ ಚಲೋ ಅದ್ರಿ. ಕಾಳು ಕೂಡ ಬಡ್ಡೆ ತನ ಹಿಡ್ದಾವ ನೋಡ್ರಿ, ಇಲ್ಲಿ ನೋಡ್ರಿ ಇಲ್ಲಿ.
ಹಾ ಹಾ ಎಲ್ಲ ಬಡ್ಡೆ ತನ ಕಾಳಾಗಿದಾವ, ಕಾಳು ಕೂಡ ಶೈನಿಂಗ್ ಇದೆ.
ಹಾ ನೋಡ್ರಿ, ಕಾಳು ಹಾ ಶೈನಿಂಗ್ ಆದ್ರಿ. ಇನ್ನೂ ಒಂದೇನು ಚಲೋ ಅದ್ರಿ ಕಂಪ್ನಿ ಎಲ್ಲ ಚಲೋ ಅದಾಗ.
ಏ, ಹಾ ಹಾ ಹಾ
ಇಲ್ಲಿ ಪೂರ್ತಿ ಈಗ ಅದು ಏನು ಈ ಡಿ ಎ ಪಿ ಅವು ಯೂಸ್ ಮಾಡಿದ್ವಿ ಅಂತ ತಿಳ್ಕ ಮಸಾಲೆ ಗೊಬ್ಬರ ಅದು ಸ್ವಲ್ಪ ಕಾಳು ಹಚ್ಚಗಿರ್ತಾವ್ರಿ ಬಡ್ಡೆ, ಹಂಗಾಗಿ ಎಲ್ಲ ಚಲೋ ಅದ್ರಿ ಕಂಪ್ನಿ.
ಹ್ಮ್ ಹ್ಮ್ ಹಾ ಹಾ ಫಸ್ಟಿಗೆಲ್ಲ ನೀವು ಬೇರೆ ಗೊಬ್ಬರ ಯೂಸ್ ಮಾಡ್ತಾರೆ ಎಷ್ಟು ಬರುತ್ತೆ ಸರ್ ನಿಮ್ದು ಎಕರೆಗೆಲ್ಲ ಇಳುವರಿ?
ಇಳುವರಿ ಫಸ್ಟಿಗೆ ನಲವತ್ತು ನಲವತ್ತೈದರ ತನಕ ಬರ್ತೈತ್ರಿ.
ಹಾ ಹಾ ಇವಾಗ ಎಷ್ಟು ಬರ್ತಿದೆ ಇವಾಗ?
ಈಗ ನಲವತ್ತೆಂಟು ಐವತ್ತು ಬರಕತ್ರಿ ಕಾಟಕ್ಕ.
ಐವತ್ತರ ಮಟ್ಟ ಎಕರೆಗೆ ಇಳುವರಿ ಬರುತ್ತೆ.
ಹಾ, ಕಾಟಕ್ ಬರಕತ್ತಿ
ಹಾ ಹಾ ಇಲ್ಲಿ ಕೇಳ್ತಿದಾರೆ ಸರ್ ಅಕ್ಕಪಕ್ಕ ರೈತರೆಲ್ಲ ನಿಮ್ನ ಏನ್ ಹಾಕಿದಾರೆ ಈ ಚೆನ್ನಾಗ್ ಹಾ ಹಾ ನಿಮ್ ನೋಡಿ ಅವ್ರು ಹಾಕ್ತಿದಾರೆ.
ಅಂತಾರ್ರಿ. ನೋಡಿ ಹಾಕತ್ತಾರ್ರಿ ಅವ್ರು. ಹಾ, ಹಾಕಕತ್ತಾರ ಸ್ವಲ್ಪ ಸ್ವಲ್ಪ.
ಹಾ ಹಾ ಒಟ್ಟು ಎಲ್ಲ ಈಗ ಇಪ್ಪತ್ತು ಎಕರೆ ಪ್ಲಾಟಿಗೂ ಎಲ್ಲ ನಮ್ಮ ಮಾರ್ಸೆ ಕಂಪ್ನಿ ಲಿಕ್ವಿಡ್ ಹಾಕಿದ್ದೀರ.
ಹಾ ಹಾ ಹಾಕಿ ನೋಡ್ರಿ ಹೆಂಗದ ಗತಿ.
ಹಾ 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 ಹಾ
ಉತ್ ಬಡ್ಡೆ ತನ ಹಿಡ್ದವ್ರಿ ಕಾಳಗ ಶೈನಿಂಗ್ ಕೂಡ ಹಂಗದ.
ಹಾ ಹಾ ಇಂಡ್ಲು ಇಂಡ್ಲು ಎಲ್ಲ ತುಂಬಾ ಚೆನ್ನಾಗೈತಿ.
ಹಾ, ಚಲೋ ಬರ್ತದ್ರಿ, ಎಲ್ಲಾ ಚಲೋ ಬರ್ತದೆ.
ಹ್ಮ್ ಹ್ಮ್ ಅಂದ್ರೆ ಎರೆಹುಳು ಉತ್ಪತ್ತಿನೂ ಚೆನ್ನಾಗೈತಿ.
ಹಾ, ಚೆನ್ನಾಗ್ಯದ ಚೆನ್ನಾಗ್ಯದ, ಏನಿಲ್ಲ ಅಷ್ಟು ರೋಗ ಬರಂಗಿಲ್ಲ, ಏನು ಬರಂಗಿಲ್ಲ ರೀ.
ಹಾ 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 ಹಾ
ಬಡ್ಡೆ ತನಕ ಕಾಳು ಹಿಡಿತಾವ್ರಿ ಇವು. ನೋಡ್ರಿ ಇಲ್ಲಿ ಹೆಂಗ ಅದ, ನೈಸ್ ಕಲರ್ ಕೂಡ ನೋಡ್ರಿ ಹೆಂಗದ, ಗೋಲ್ಡ್ ಕಲರ್.
ಹ್ಮ್ ಎಲ್ಲ ಗೋಲ್ಡ್ ಕಲರ್ ಇದೆ ಭತ್ತ.
ಹಾ, ಎಲ್ಲ ಚಲೋ ಅದ.
ಭತ್ತನೂ ಕೂಡ ತೂಕ ಬರುತ್ತೆ.
ಹಾ, ತೂಕ ಬರ್ತದ್ರಿ.
ಹಾ ಹಾ
ನಲ್ವತ್ತೆಂಟರಲಿಂದ ಐವತ್ತರ ತನಕ ಬರ್ತದ್ರಿ ತೂಕ.
ಐವತ್ತೆಂಟು ಅಂದ್ರೆ ಐವತ್ತರ ಐದು ಅಂದ್ರೆ ಪಕ್ಕ ಬರುತ್ತೆ ಬೆಳೆ.
ಹಾ, ಬೆಳೆ ಹಾ ಬೆಳೆ ಬರ್ತದೆ.
ಹಾ ಹಾ ಈ ಸುತ್ತಮುತ್ತಲಿನ ಎಲ್ಲಾ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಎಲ್ಲ ಇಷ್ಟಪಡ್ತೀವಿ, ಹಾಕ್ರಿ ಇದು ಮಾಡ್ರಿ ಅಂತ ಹೇಳಿ ಇಷ್ಟಪಡಕೈತಿವಿ.
ಹಾ ಹಾ
ಚಲೋ ಬೆಳೆ ಬರ್ತದ್ರಿ, ಚಲೋ ಅದ ಎಲ್ಲ, ತಾಳು ಬರಂಗಿಲ್ಲ. ಇನ್ನೂ ಒಂದು ಎಲ್ಲ ಚಲೋ ಅದ್ರಿ ಬೆಳೆ.
ಹಾ ಎಲ್ರಿಗೂ ಯೂಸ್ ಮಾಡ್ರಿ ಅಂತ ಹೇಳ್ತಾರೆ.
ಯೂಸ್ ಮಾಡಂತ ಹೇಳಕೈತಿವಿ ರೀ, ಕಂಪನಿ ಯೂಸ್ ಮಾಡಂತ ಹೇಳಕೈತಿ.
ಹಾ ಉಪಯೋಗ ಆಗುತ್ತೆ ರೈತರಿಗೆ ಅಂತ.
ಹಾ, ಉಪಯೋಗ ಆಗ್ತ್ರಿ ಭಾಳ. ಹತ್ತು ಹನ್ನೆರಡು ಸಾವಿರ ಉಳಿತದ್ರಿ ಚೆನ್ನಾಗಿ.
ಖರ್ಚಲ್ಲಿ ಕಮ್ಮಿ, ಇಳುವರಿ ಚೆನ್ನಾಗ. ಹಾ ಹಾ ಸುಮ್ಮನೆ ಈಗ ಕ್ವಿಂಟಲ್ ಗಂಟ್ಲೆ ಗೊಬ್ಬರ ಹಾಕ ಬದಲು ಇದು ಸ್ವಲ್ಪ ಕ- ಕಡಿಮೆ ಖರ್ಚಲ್ಲಿ ಅಧಿಕ ಇಳುವರಿ ಪಡಿಬಹುದಂತ.
ಬಡ್ಡೆ ತನ ಕೂಡ ಕಾಳು ಹಿಡಿತೇವ್ರಿ. ಗೊಬ್ಬರ ವೇಸ್ಟ್. ಹಾ ಹಾ ಪಡಿಬೋದು ರೀ.
ಹಾ, thank you.
Thank you thank you.